ಹಿಂದೆ ಪೊಲೀಸ್ ಅವರು ಚಡ್ಡಿ ಹಾಕೊಂಡು ಡ್ಯೂಟಿ ಮಾಡ್ತಿದ್ರು, ಅವರು ಪ್ಯಾಂಟ್ ಹಾಕೊಂಡು ಡ್ಯೂಟಿ ಮಾಡಬೇಕು ಅಂತೇಳಿ ತಾವು ಹಿಂದಿನ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು ಅದನ್ನು ಬದಲಾಯಿಸಿದ್ರಿ. ಈಗ ಮತ್ತೊಮ್ಮೆ ಪೊಲೀಸ್ ಅವರ ಟೋಪಿ ಬದಲಾಗಬೇಕು ಅನ್ನುವಂಥ ಒಂದು ನಿರ್ಧಾರನ ಕೈ ಬಿಡಬೇಕು ಅನ್ನುವಂಥದ್ದು ತಾವಿವತ್ತು.
ಈಗ ತಮಗೆ ಗೊತ್ತಿರೋಂಗೆ ನಾನು 67ರಲ್ಲಿ ಕರ್ನಾಟಕ ವಿಧಾನಸಭೆಯ ಶಾಸಕ. 67, ನೀವ್ಯಾರು ಹುಟ್ಟೇ ಇರಲಿಲ್ಲ. 67, 1967. ಆಗ 69ರಲ್ಲಿ ವೀರೇಂದ್ರ ಪಾಟೀಲರು ರಾಜ್ಯದ ಮುಖ್ಯಮಂತ್ರಿ. 67 ಗೆದ್ದಾಗ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ. ಅವರು ದೇಶದ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಅವರು ಹೋದ ತಕ್ಷಣ ಆ ಕಾಲದ ಕಾಂಗ್ರೆಸ್ ಅಂದರೆ ನಿಜಲಿಂಗಪ್ಪನವರು, ಕಾಮರಾಜ್ ನಾಡ್, ಅತುಲ್ಯ ಘೋಷ್, ಭಾರಿ ಅಂದ್ರೆ ಭಾರಿ. ಅವರಲ್ಲಿ ಹೋದ ತಕ್ಷಣ ಇಲ್ಲಿ ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿ ಆಗ್ತಾರೆ. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಒಂದೇ ಅಲ್ಲ, ಅವರಿಗೆ ಗೃಹ ಖಾತೆ ಇದ್ದೇ ಇರುತ್ತೆ ಅವರಿಗೆ. ಬಹಳ ಅದ್ಭುತ. ಆಗ ನಾನು ಮದ್ರಾಸ್ಗೆ ಹೋಗಿ ಈ ಚಲನಚಿತ್ರದವರೆಲ್ಲ ನಮ್ಮವರೆಲ್ಲ ಈಗ ಮಾತಾಡ್ತಾರಲ್ಲ ಕನ್ನಡ ಉದ್ಧಾರ ಅಂತ, ಅವರೆಲ್ಲ ಮದ್ರಾಸ್ಲಿದ್ರು. ಅಲ್ಲೇ ಮನೆ, ಅಲ್ಲೇ ಊಟ, ಅಲ್ಲೇ ತಿಂಡಿ ಎಲ್ಲ. ಇವ್ರನ್ನ ಭೇಟಿ ಮಾಡಿ ಕರ್ನಾಟಕ ತರಬೇಕು ಮತ್ತು ಇವರೆಲ್ಲ ಕರ್ಬಂದು ಕರ್ನಾಟಕದಲ್ಲಿ ನಾಟಕ ಆಡಿಸ್ಬೇಕು ಅಂತ ಹೋದಾಗ ಅಲ್ಲಿ ಪ್ಯಾಂಟು, ಆಗಲೇ ಮದ್ರಾಸ್ ಪೊಲೀಸ್ನವರಿಗೆ ಪ್ಯಾಂಟ್ ಇತ್ತು. ನಿಮ್ಗೆ ಸತ್ಯ ಹೇಳ್ತೀನಿ, ಅದು ಯಾಕೆ ನನ್ನ ಗಮನಕ್ಕೆ ಬಂತೋ ಗೊತ್ತಿಲ್ಲ, ಮತ್ತು ಗಮನಕ್ಕೆ ಬಂದ್ಬಿಡ್ತು. ಗಮನಕ್ಕೆ ಬಂದಾಗ ಅಷ್ಟು ಸುಲಭವಾಗಿ ಅದನ್ನು ಬಿಡಬಾರ್ದು, ಇದನ್ನು ಏನಾದರೂ ಮಾಡಿ ಒಂದು ಹಂತಕ್ಕೆ ತರಬೇಕು ಅಂಥೇಳಿ ನಾನು ವೀರೇಂದ್ರ ಪಾಟೀಲ್ರವ್ರನ್ನ ಭೇಟಿ ಮಾಡಿದೆ ಮನೆಗೆ ಹೋಗಿ. ಆವತ್ತವರು ಏರ್ ಮಾರ್ಷಲ್ ಅರ್ಜುನ್ ಸಿಂಗ್ ಜೊತೆಯಲ್ಲಿ ಮಾತನಾಡ್ತಾ ಇದ್ರು. ಅಲ್ಲಿಂದ ಬಂದರು. ಅರ್ಜುನ್ ಸಿಂಗ್ ನನಗೂ ಪರಿಚಯ ಮಾಡಿಸಿದ್ರು. ವಾಟಾಳ್ ನಾಗರಾಜ್ ನಮ್ಮ ಕೊಲೀಗ್ ಅಂತ ಹೇಳಿದ್ರು. ಭಾಳ ಸತ್ಯವಂತ ವೀರೇಂದ್ರ ಪಾಟೀಲ್ರು. ಅವ್ರಿಗೆ ಹೇಳಿದೆ, ಮದ್ರಾಸ್ ಪೊಲೀಸ್ನವ್ರಿಗೆ ಪ್ಯಾಂಟ್ ಇದೆ ಗೌರವವಾಗಿ. ಕರ್ನಾಟಕದ ಪೊಲೀಸು ಟ್ರಾಫಿಕ್ನವ್ರು ಇರ್ಬೋದು, ಯಾವ ಪೊಲೀಸ್ ಇರ್ಬೋದು, ಲಾ ಅಂಡ್ ಆರ್ಡ್ರು ಎಲ್ಲರಿಗೂ ಚಡ್ಡಿ. ಇದು ನಮಗೆ ಗೌರವ ಅಲ್ಲ, ರಾಜ್ಯಕ್ಕೆ ಅಗೌರವ. ಆ ದೃಷ್ಟಿಯಿಂದ ತಾವು ಕೂಡಲೇ ಪ್ಯಾಂಟ್ ಕೊಡೋದಕ್ಕೆ ಎಲ್ಲರಿಗೂ ತೀರ್ಮಾನ ತಗೊಳ್ಬೇಕು ಅಂತ ಹೇಳಿದೆ. ನಿಮ್ಗೆ ಸತ್ಯ ಹೇಳ್ತೀನಿ, ಎಂಥ ಮುಖ್ಯಮಂತ್ರಿ ಅನ್ನೋದಕ್ಕೆ ಈಗಿರೋರ್ಗೂ ಅವ್ರಿಗೆ ಎಲ್ಲಿಂದ ಎಲ್ಲೂ ಸಂಬಂಧ. ನನ್ನ ಎದುರಿಗೆ ಐಜಿಗೆ ಫೋನ್ ಮಾಡಿದ್ರು, ನೋಡ್ರಿ ವಾಟಾಳ್ ನಾಗರಾಜ್ ಇಲ್ಲಿ ಬಂದಿದ್ದಾರೆ, ಪೊಲೀಸ್ನವ್ರಿಗೆಲ್ಲ ಪ್ಯಾಂಟ್ ಕೊಡಬೇಕು ಅನ್ನುವ ಮನವಿಯನ್ನು ಸಲ್ಲಿಸಿದ್ದಾರೆ. ನಾ ಮುಂದಿನ ಕ್ಯಾಬಿನೆಟ್ಗೆ ಇದನ್ನು ಇಡಬೇಕಾಗಿದೆ. ಇಡೀ ರಾಜ್ಯಕ್ಕೆ ಪ್ಯಾಂಟು ಫುಲ್ ಪ್ಯಾಂಟ್ ಕೊಟ್ಟರೆ ಎಷ್ಟಾಗ್ಬೋದು ಬಜೆಟ್ ಅಂತೇಳಿ ಕೊಡಿ ಅಂತೇಳಿ ಅಲ್ಲೇ ನನ್ನ ಎದುರಿಗೆ ಮುಂದಿನ ಕ್ಯಾಬಿನೆಟ್ ಬಂತು, ತೀರ್ಮಾನ ಆಗೇ ಹೋಯಿತು. ಇವತ್ತು ಇದೆಲ್ಲಕ್ಕೂ ಮೊದಲಿಂದಲೂ ಪೊಲೀಸರಿಗೆ ನಾನೇ ಬೆಂಬಲ ಕೊಟ್ಟಿರೋದು. ಇನ್ಯಾವನು ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ರಾಜಕಾರಣಿ, ಒಬ್ಬ ಕಲಾವಿದ, ಒಬ್ಬ ವಾಟಾಳ್ ನಾಗರಾಜ್ ಒಬ್ಬರೇ. ಅವ್ರು ಏನೇ ಬಂಧನ ಮಾಡಲಿ, ಏನೇ ತೊಂದರೆ ಕೊಡಲಿ, ಅವ್ರಿಗೂ ಇರುವ ಮನುಷ್ಯತ್ವ, ಅವರು ಬದುಕಬೇಕಲ್ಲ, ಅವ್ರಿಗೂ ಆರೋಗ್ಯ ಬೇಕಲ್ಲ. ಇದ್ರ ಬಗ್ಗೆ ಬಹಳ ಹೋರಾಟ ಮಾಡಿದ್ದೀನಿ. ನಿಮ್ಗೆ ಹೇಳೋದಾದರೆ ದೇವರಾಜರ್ಸ್ ಕಾಲದಲ್ಲಿ ಅಸೆಂಬ್ಲಿ ಒಳಗೆ ಅವರಿಗೆ ಚಳುವಳಿ ನಡೆದಾಗ ಕೊಡುವ ಊಟ, ಈ ಊಟ ನೀವು ತಿಂತೀರಾ ಅಂತ ಹೇಳಿ ಅಸೆಂಬ್ಲಿಗೆ ಹೋಗಿ ಕೊಟ್ಟಿದ್ದೆ. ಇದು ಬಹಳ.